ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜೊತೆಗೆ ಬೆಟ್ಟದ ಶಂಕರಪ್ಪನವ್ರು ಮಾಡ್ತಾರಂತ ವಿಶೇಷವಾದಂತ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷವಾದಂತ ನಮಸ್ಕಾರ ಇವತ್ತು ಗಿಡಮೂಲಿಕೆ ಹೇಳ್ತಾ ಇದೀವಿ ಅಂದ್ರೆ, ಇವತ್ತು ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಕಿಡ್ನಿ ಪ್ರಾಬ್ಲಮ್, ಕಿಡ್ನಿ ಹೊರಟೋಗಿದೆ. ಒಂದು ಕಿಡ್ನಿ ಹೋಗಿರುತ್ತೆ, ಒಂದು ಕಿಡ್ನಿ ಡಯಾಲಿಸಿಸ್ ಹೋಗ್ತಾರೆ. ಅವ್ರಿಗೆ ವಾರಕ್ಕೊಂದ್ಸರಿ ಡಯಾಲಿಸಿಸ್ ಮಾಡಿಸ್ಬೇಕು, ತಿರ್ಗಾ ನೀರ್ನೆಲ್ಲ ತೆಗಿಬೇಕು, ತಿರ್ಗಾ ಫ್ರೆಶ್ ಆಗಿ ಆ ಕಿಡ್ನಿನ ಮಾಡಬೇಕು ಅಂತಾರೆ. ಅಂತೆ ಅವರು ಗಿಡಮೂಲಿಕೆ ಔಷಧಿಯಿಂದ ಆ ಡಯಾಲಿಸಿಸ್ ಹೋಗದೆ ಅದನ್ನ ಸರಿಪಡ್ಕೊಳ್ಳುವಂತ ಒಂದು ಗಿಡಮೂಲಿಕೆ ಔಷಧಿ ಇದೆ. ಅದನ್ನ ಪೂರ್ವಜರು ನಮ್ಮ ತಾತರ ಕಾಲದಿಂದ ಹೇಳ್ತಾ ಇದ್ರು. ಈ ಅಂತ್ಯ ಔಷಧಿ ಏನಪ್ಪ ಮಾಡ್ಕೋಬಹುದು ಅಂದ್ರೆ ಮುಸ್ಕಿನ ಜೋಳ, ನಾವು ಮುಸ್ಕಿನ ಜೋಳ ಅಂತೀವಿ ಇದನ್ನ. ಈ ಮುಸ್ಕಿನ ಜೋಳದಲ್ಲಿರುವಂತ ಒಂದು ಗಿಡಮೂಲಿಕೆ ಔಷಧಿ ತುಂಬಾ ಅದ್ಭುತವಾದಂತ ಔಷಧಿ. ಅಂತ್ಯ ಔಷಧಿ ಕಿಡ್ನಿಯಿಂದ ನಿಮ್ಗೆ ವಾಸಿ ಆಗುತ್ತಾ ಕಿಡ್ನಿ ಅಂತ ತಿಳ್ಕೊಬಹುದು. ಖಂಡಿತ ವಾಸಿ ಆಗುತ್ತೆ. ನೀವು ಎಷ್ಟೆಷ್ಟೋ ಲಕ್ಷ ಖರ್ಚು ಮಾಡಿ ಡಯಾಲಿಸಿಸ್ ಮಾಡ್ತೀರಾ, ಕಿಡ್ನಿಗೆ ಲಕ್ಷಗಟ್ಟಲೆ ಖರ್ಚು ಮಾಡ್ತೀರಾ. ಇದು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲಾ ಕಡೆ ರೈತರ ಕಡೆ ಬೆಳೆದಿರ್ತಾರೆ. ನೀವು ತರ್ಸ್ಕೋಬಹುದು ಯಾರ ಹತ್ರ ಆದ್ರೂ ಕೊಟ್ಟು. ನೀವು ಸಾವಿರಾರು ರೂಪಾಯಿ ಖರ್ಚು ಏನೂ ಆಗಲ್ಲ. ಇದನ್ನ ಕಂಟಿನ್ಯೂ ಒಂದು ತಿಂಗಳು ಒಂದು ತಿಂಗಳು ಇದನ್ನ ಮಾಡಿ ನೋಡಿ, ಖಂಡಿತ ನಿಮ್ಗೆ ಆ ಕಿಡ್ನಿಲಿರೋ ಸಮಸ್ಯೆ ನಿಮ್ಗೆ ಡಯಾಲಿಸಿಸ್ ಹೋಗೋದೇ ಬೇಕಾಗಿಲ್ಲ. ಅದನ್ನ ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ರಿಸರ್ಚ್ ಮಾಡಿದಾಗ ನಮ್ಗೆ ಕರೆಕ್ಟ್ ಆಗಿದೆ, ನಮ್ ಕೈ ಕಾಲು ಊದ್ಕೋತಾ ಇಲ್ಲ, ಮುಖ ಊದ್ಕೋತಾ ಇಲ್ಲ, ತುಂಬಾ ಚೆನ್ನಾಗಿದೆ, ಹೊಟ್ಟೆ ಎಲ್ಲ ನಾರ್ಮಲ್ ಆಗೈತೆ ಅಂತ ನಿಮ್ಗೆ ಕನ್ಫರ್ಮ್ ಆಗುತ್ತೆ. ಹೆಂಗಪ್ಪ ಮಾಡೋದು ಅಂತ ಹೇಳಿದ್ರೆ, ಇದನ್ನ ನೋಡಿ, ಮುಸ್ಕಿನ ಜೋಳ ಇದನ್ನ ಬೆಳೀತಾರೆ, ಮುಸ್ಕಿನ ಜೋಳ ಬೆಳೀತಾರೆ. ಈ ಮುಸ್ಕಿನ ಜೋಳ ಹೆಂಗ್ ತಗೋಬೇಕಾದ್ರೆ ತುಂಬಾ ಬಳ್ತಿರ್ಬಾರ್ದು, ತುಂಬಾ ಎಳಸಾಗೆ ಇರಬೇಕು. ಅದನ್ನ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ಈ ತರ ಪೀಟೆ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಹಾಲು ಹಿಡಿದಿರಬಾರ್ದು, ಈ ತರ ತಗೋಬೇಕು. ತಗೊಂಡು ನೋಡಿ ಈ ತರ ಇರುತ್ತೆ ಮುಸ್ಕಿನ ಜೋಳದಲ್ಲಿ, ಈ ತರ ಇರುತ್ತೆ ನೋಡಪ್ಪ. ನೋಡಿ ನೋಡಿ ಈ ತರ ತಗೋಬೇಕು. ತಗೊಂಡು ನೋಡು, ದೇವರು ಪ್ರಕೃತಿನಲ್ಲಿ ಏನ್ ಕೊಟ್ಟಿದ್ದಾನೆ ಅಂದ್ರೆ ಎಲ್ಲ ಕಡೆನೂ ಕ್ಲೋಸ್ ಆಗಿದೆ ಇದಕ್ಕೆ. ಏನಕ್ಕೆ ಆ ಮುಸ್ಕಿನ ಜೋಳಕ್ಕೆ ಅಷ್ಟಷ್ಟು ಈ ಸೋಗೆಲ್ಲ ಬಿಡಿಸಿದ್ರು ಕೂಡ ಒಂದು ಹತ್ತು ಹದಿನೈದು ಸೋಗ್ ಬಿಡಿಸಿದ ಮೇಲೆ ಒಳಗಡೆ ಮುಸ್ಕಿನ ಜೋಳ ಬರುತ್ತೆ. ಅಂತದೊಂದು ದೇವರು ಪ್ರಕೃತಿ. ನೋಡಿ, ಇದನ್ನ ಈ ಜುಂಜು ಏನಕ್ಕೆ ಕೊಟ್ಟಿದ್ದಾನೆ ಅಂದ್ರೆ ಮಳೆ ಬಿದ್ದಾಗ ಈ ಜೋಳದೊಳಗಡೆ ನೀರು ಬೀಳಬಾರ್ದು, ಅದರಿಂದ ಈ ಜುಂಜು ಅದನ್ನ ಕಾಪಾಡ್ಕೊಳ್ಳುತ್ತೆ. ಅಂದ್ರೆ ಅದಕ್ಕೆ ಸೆಕ್ಯೂರಿಟಿ ಪಾದ್ಗ ಅಂತ ಹೇಳ್ತಾರೆ ಇದನ್ನ. ಇದು ಎಷ್ಟೊಂದು ಅದ್ಭುತವಾಗಿ ಕಿಡ್ನಿ ಕೆಲಸ ಮಾಡ್ತದೆ ಅಂದ್ರೆ ನೋಡಿ, ನೀವೇನು ಮಾಡೋ ಅಷ್ಟಿಲ್ಲ. ಇದನ್ನ ಸಂಪೂರ್ಣವಾಗಿ ಈ ತರ ಜೋಳ ಬಳ್ತಿರ್ಬಾರ್ದು, ತಿನ್ನೋ ತೆನೆದಿರ್ಬಾರ್ದು, ಹಾಲು ಹಿಡಿದಿರ್ಬಾರ್ದು, ತುಂಬಾ ಎಳಸಾಗಿರ್ಬೇಕು. ಅಂತೆನ್ನ ತರಿಸ್ಕೊಳ್ಳಿ. ತರಿಸ್ಕೊಂಡು ನೀವು ಏನ್ ಮಾಡ್ಬೇಕು ನೋಡಿ, ಇದನ್ನ ಸಂಪೂರ್ಣವಾಗಿ ಬಿಡಿಸಿ. ಹಿಂಗೆ ಬಿಡಿಸಿದಾಗ ನಿಮ್ಗೆ ತೋರ್ಸಪ್ಪ ಇಲ್ಲಿ ನೋಡಿ, ಇದು ತೋರಿಸಿದಾಗ ನಿಮ್ಗೆ ನೋಡಿ ಈ ತರ ಚಗರ ಜುಂಜು ಬರುತ್ತೆ. ಈ ಜುಂಜನ ಸಂಪೂರ್ಣವಾಗಿ ತಗೊಳ್ಳಿ, ಈ ತರ ತಗೊಳ್ಳಿ ಜುಂಜನ. ನೋಡಿ, ಎರಡು ತರ ತಗೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ. ನಾನು ಹೇಳ್ತೀನಿ ನೋಡಿ, ಎರಡು ಇನ್ನೊಂದು ತೋರಿಸ್ತೀನಿ ನೋಡಿ. ತಗೊಂಡಾಗ ನಿಮ್ಗೆ ಆ ಜುಂಜು ಜಾಸ್ತಿ ಸಿಗುತ್ತೆ ನೋಡಿ. ಇದ್ರಲ್ಲೂ ಇದ್ರಲ್ಲೂ ಜುಂಜಿದೆ ನೋಡಿ. ನೋಡಿ, ಇದ್ರಲ್ಲಿ ಇಷ್ಟು ಜುಂಜು ಸಿಗುತ್ತೆ. ಏನು ಅದನ್ನ ಜುಟ್ಟು ಅಂತೀವಿ ನಾವು, ಜುಂಜು ಅಂತೀವಿ, ಜುಟ್ಟು ಅಂತೀವಿ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಕ್ಲೀನ್ ಆಗಿ ನೀರಲ್ಲಿ ತೊಳ್ಕೋಬೇಕು. ತೊಳ್ಕೊಂಡಾಗ ತೊಳ್ಕೊಂಡಾಗ ಏನಾಗುತ್ತೆ, ನೀಟಾಗಿ ನೀರಲ್ಲಿ ತೊಳ್ಕೊಳ್ಳಿ. ಒಂದ್ ಇಷ್ಟಿಷ್ಟು ಇಷ್ಟಿಷ್ಟು ತಗೊಳ್ರಿ. ಇದನ್ನ ಏನ್ ಮಾಡ್ಬೇಕು ಅಂದ್ರೆ, ಇದೈತಲ್ಲ ಯಾವುದು, ಇದನ್ನ ತೀಟೆ ಅಂತ ಒಳಗಡೆ ಇದನ್ನ ತೆನೆ ಅಂತೀವಿ. ಇದನ್ನ ಹಾಲು ಹಿಡಿದಿರ್ಬಾರ್ದು, ತುಂಬಾ ಎಳಸಾಗಿರ್ಬೇಕು. ಇದನ್ನ ಏನ್ ಮಾಡ್ಬೇಕು, ಈ ತರ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಇದನ್ನ ತಗೊಂಡು ಇದನ್ನ ಚಾಕಲ್ಲಿ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳಿ. ಪೀಸ್ ಮಾಡ್ಕೊಬಿಟ್ಟು ಈ ಚಗರೆ ಇದತ್ತಲ್ಲ ಜುಟ್ಟು, ಈ ಚಗರೆನೂ ಕೂಡ ಅದ್ರೊಳಗಡೆ ಹಾಕಿ ಹಾಕ್ಬಿಟ್ಟು ಅರ್ಧ ಲೀಟರ್ ನೀರಿಡಿ. ಅರ್ಧ ಲೀಟರ್ ನೀರು ಬಿಟ್ಟು ಎರಡು ತೆನೆ ಹಾಕ್ಬಿಟ್ಟು ಇಷ್ಟು ಜುಂಡಿ ಹಾಕಿ ನೀರಿಟ್ಬಿಟ್ಟು ಚೆನ್ನಾಗಿ ಕುದಿಸಿ ಕುಸಿ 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 ಅರ್ಧ ಲೀಟರ್ ನಿಮ್ಗೆ ಕಾಲ್ ಲೀಟರ್ ಆಗೋಗ್ಬೇಕು. ಕಾಲ್ ಲೀಟರ್ ಆಗೋದಾಗ ಏನ್ ಮಾಡ್ಬೇಕು ಅಂದ್ರೆ ಅದನ್ನ ಟೀ ಸೋಟಲ್ಲಿ ಸೋಸ್ಕೊಡ್ರಿ. ಸೋಸ್ಬಿಟ್ಟು ಆ ನೀರ್ನ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಎದ್ದು ಕುಡ್ಕೊಬನ್ನಿ. ನೀವು ಧೈರ್ಯ ಕುಡೀರಿ, ಕುಡ್ಕೊ ಬನ್ನಿ. ನೀವು ಕುಡ್ಕೋ ಬೆಳಗ್ಗೆ ಒಂದ್ ಲೋಟ, ಸಾಯಂಕಾಲ ಒಂದ್ ಲೋಟ ತರ ಕುಡ್ಕೊ ಬನ್ನಿ. ನೀವು ಡಯಾಲಿಸಿಸ್ಗೆ ಹೋಗೋರು, ಆ ಕಿಡ್ನಿ ಸಮಸ್ಯೆ ಇರೋರು ಖಂಡಿತವಾಗ್ಲೂ ನೀವೇ ರಿಸಲ್ಟ್ ನೋಡ್ತೀರಾ. ಆಸ್ಪತ್ರೆಗೆ ಹೋಗ್ಬಿಟ್ಟು ನಾನು ನಾರ್ಮಲ್ ಆಗಿದ್ದೀನಿ ಅಂತ ನಿಮ್ಗೆ ಖಂಡಿತ ನಿಮ್ಗೆ ಅದು ಕನ್ಫರ್ಮ್ ಆಗುತ್ತೆ. ಇದನ್ನ ಖಂಡಿತ ಮಾಡ್ಕೊಳ್ಳಿ. ಇದಕ್ಕೇನು ಲಕ್ಷಾಂತರ ರೂಪಾಯಿ ಕೊಡಬೇಕಾಗಿದ್ದಿಲ್ಲ, ಏನೂ ಇಲ್ಲ. ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನತೆಗೆ ಈಗ ವಿಶೇಷವಾದಂತಹ ಔಷಧಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ತುಂಬಾ ಉಪಯೋಗ ಆಗುತ್ತೆ, ಮಾಡ್ಕೊಳ್ಳಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಇದನ್ನ ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಆ ಮಲೆಮಹದೇಶ್ವರ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಆ ಭಗವಂತ. ಜೈ ಕರ್ನಾಟಕ, ಜೈ ಮಾತೆ ಬೆಟ್ಟ ಶಂಕರಪ್ಪ.